ಈ ಪರಿಸರದಲ್ಲಿ ಒಂದು ಸ್ಥಳದಲ್ಲಿ ನಾವು ಮುನ್ನೂರು ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಿರುವಂಥ ದೇವಸ್ಥಾನದ ವಿಚಾರವಾಗಿ ನಾವು ಒಂದು ಪ್ರಶ್ನೆ ಚಿಂತನೆಯನ್ನು ಮಾಡಿದಾಗ ನಮಗೆ ಇಲ್ಲಿ ವಿಶೇಷವಾಗಿ ವೀರಭದ್ರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ, ನಾಗನನ್ನು ಸ್ಥಾಪನೆ ಮಾಡಿ, ಅದಕ್ಕೆ ಸಮೂಹವಾಗಿ ಒಂದು ಭಂಡಾರ ಮನೆಯನ್ನು ಸ್ಥಾಪನೆ ಮಾಡಿಕೊಂಡು ಮುಂದೆ ನೀವು ಆರಾಧನೆ ಮಾಡಿಕೊಂಡು ಬರಬೇಕು ಅಂತೇಳಿ ನಮಗೆ ಪ್ರಶ್ನೆ ಮೂಲಕ ತಿಳಿದು ಬಂತು. ಅದೇ ಪ್ರಕಾರವಾಗಿ ನಾವು ಅದಕ್ಕೆ ಸರಿಯಾದ ಶಿಲ್ಪಿಯನ್ನು ಕಂಡು ಶಿಲ್ಪಿಯವರ ಮುಖಾಂತರ ಆಯವನ್ನು ರಚನೆ ಮಾಡಿಕೊಂಡು ಅವರ ಹೇಳಿಕೆಯ ಪ್ರಕಾರವೇ ನಾವು ದೇವಸ್ಥಾನವನ್ನು, ಭಂಡಾರದ ಮನೆಯನ್ನು ಹಾಗೂ ನಾಗನಕಟ್ಟೆಯನ್ನು ನಿರ್ಮಾಣ ಮಾಡಿಕೊಂಡು ಬಂದಿದ್ದೇವೆ. ಅದೇ ಪ್ರಕಾರ ನಾವು ನಮ್ಮ ಸಮಾಜ ಬಾಂಧವರನ್ನು ಎಲ್ಲ ಒಟ್ಟುಗೂಡಿಸಿಕೊಂಡು ಭಂಡಾರ ಮನೆಯ ಚಾರಿಟೇಬಲ್ ಟ್ರಸ್ಟು, ಜೀರ್ಣೋದ್ಧಾರ ಸಮಿತಿ, ಈಗ ತಾನೇ ಉತ್ಸವಕ್ಕೆ ಸ್ವಲ್ಪ ದಿನಗಳ ಮುಂದೆ ಉತ್ಸವ ಸಮಿತಿಯನ್ನು ರಚಿಸಿಕೊಂಡು ಫೆಬ್ರವರಿ ಎರಡು ಮೂರು ನಾಲ್ಕರಂದು ಇಲ್ಲಿ ಬ್ರಹ್ಮಕಲಶ ಪ್ರತಿಷ್ಠಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ಪ್ರಕಾರವಾಗಿ ನಾವು ಸಮಾಜದ ಎಲ್ಲ ನಮ್ಮ ಸ್ವಾಯಾತಿ ಬಂಧುಗಳನ್ನು ಒಟ್ಟುಗೂಡಿಸಿಕೊಂಡು ನಮ್ಮ ತಾಲೂಕು ಮತ್ತು ತಾಲೂಕಿನ ಹೊರಗಿನ ಬೇರೆ ಉತ್ ಇತರ ತಾಲೂಕಲ್ಲಿ ಕೂಡ ನಾವು ಈ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಿಕ್ಕೆ ಅವರ ಹತ್ರ ನಾವು ಏನು ಎಲ್ಲ ರೀತಿಯ ಸಹಕಾರವನ್ನು ಕೇಳಿದ್ದೇವೆ ಮತ್ತು ನಮಗೆ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಾಡ್ದು ಎರಡು ಮೂರು ನಾಲ್ಕಕ್ಕೆ ಪ್ರತಿಷ್ಠಾ ಕಲಶೋತ್ಸವಕ್ಕೆ ಅವರನ್ನು ಆಮಂತ್ರಣ ಕೊಟ್ಟು ಅವರನ್ನು ನಾವು ಸ್ವಾಗತಿಸಿದ್ದೇವೆ. ಅವರು ಕೂಡ ಬರುವವರಿದ್ದಾರೆ. ಇಲ್ಲಿವರೆಗಿನ ಕೆಲಸ ಕಾರ್ಯಗಳಲ್ಲಿ ನಾವು ಪ್ರತಿಯೊಬ್ಬರಿಂದ ಧನ ಸಹಾಯವನ್ನು ಪಡೆದು ಇನ್ನೂ ಕೂಡ ಆರ್ಥಿಕವಾಗಿ ನಾವು ಸ್ವಲ್ಪ ಹಿನ್ನಡೆಯಲ್ಲಿ ಇದ್ದೇವೆ. ಕಾರ್ಯಕ್ರಮಕ್ಕೆ ಆರ್ಥಿಕ ಕೊರತೆಗಳು ಕಂಡು ಬರ್ತಾ ಬರ್ತಾ ಉಂಟು. ಹಾಗೆ ನಾವು ಪತ್ರಿಕೆ ಮುಖೇನವಾಗಿ ಸ್ವಜಾತಿ ಬಂಧುಗಳಿಗೆ ಮತ್ತು ಇಡೀ ನಮ್ಮ ಉಬರಡ್ಕ ಗ್ರಾಮದ ಗ್ರಾಮಸ್ಥರು ಕೂಡ ನಮ್ಮೊಂದಿಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಹೊರಗಿನ ಗ್ರಾಮದವರಲ್ಲಿ ಕೂಡ ನಾವು ಹಿಂದೆ ಪತ್ರಿಕಾ ಮಾಧ್ಯಮದವರ ಮೂಲಕ ನಾವು ಸಹಕಾರವನ್ನು ಕೇಳಿದ್ದ ಕೇಳಿಕೊಂಡಿದ್ದೆವು. ನಾವು ಸಂಪರ್ಕಿಸಿದ ಮನೆಗಳಲ್ಲಿ ನಮಗೆ ಸಹಕಾರ ಕೊಂಡು ಕೂಡ ಕೂಡ ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅವರ ಸಹಕಾರವನ್ನು ಬಯಸ್ತೇವೆ ನಾವು. ಮತ್ತು ಕಾರ್ಯಕ್ರಮದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮಗೆ ಅವರ ಸಹಕಾರ ಬೇಕು. ಮತ್ತು ನಾಳೆ ದಿನ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಇದಕ್ಕೆ ನಮ್ಮ ಕುಂಟಾರು ತಂತ್ರಿಗಳ ಮೂಲಕ ಇಲ್ಲಿನ ಎಲ್ಲ ವೈದಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಹಾಗೆ ನಮಗೆ ಜೀರ್ಣೋದ್ಧಾರ ವಿಚಾರದಲ್ಲಿ ನಾವು ನಮ್ಮ ಸಂಸದರನ್ನು ಸಂಪರ್ಕಿಸಿ ನಮಗೆ ಅನುದಾನವನ್ನು ಕೇಳಿದಾಗ ನಮಗೆ ನೆಲಹಾಸಿಗಾಗಿ ಇಂಟರ್ಲಾಕ್ ಅಳವಡಿಕೆಗೆ ನಮಗೆ ಐದು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಅದರ ಪರವಾಗಿ ಇಲ್ಲಿ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅವರು ಕೊಟ್ಟ ಎಲ್ಲ ಅನುದಾನವನ್ನು ಎಲ್ಲವನ್ನು ಅದಕ್ಕೆ ಉಪಯೋಗ ಮಾಡಿದ್ದೇವೆ. ಅದು ಸಾಕಾಗದೆ ಸ್ವಲ್ಪ ಜಾಸ್ತಿಯನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೆ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಂಥವರಿಗೆ ನಾವು ಪತ್ರಿಕೆ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಅವರ ಸಹಕಾರ ಮತ್ತು ಇಲ್ಲಿ ತುಂಬ ಕೆಲಸಗಳು ಆಗಲಿಕ್ಕೆ ಬಾಕಿ ಇದೆ.
ಆ ಕೆಲಸಗಳಿಗೆ ಆ ಕೆಲಸಗಳಿಗೆ ಕೂಡ ನಮಗೆ ತುಂಬ ಸಹಕಾರ ಅವರಿಂದ ಕೇಳಲಿಕ್ಕಿದ್ದೇವೆ. ಹಾಗೆ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಾಗ ನಮಗೆ ಕಾವಂದರು ಕೂಡ ಸುಮಾರು ಎರಡು ಲಕ್ಷ ಹಣವನ್ನು ನಮಗೆ ಇಲ್ಲಿಗೆ ಮೊದಲ ಬಾರಿಗೆ ಅವರು ಕೊಟ್ಟಿದ್ದಾರೆ. ಆ ಹಣ ಕೊಟ್ಟ ನಂತರ ನಮ್ಮ ಕೆಲಸಗಳು ಎಲ್ಲವೂ ಒಂದರಿಂದ ಒಂದು ಸುವಿಸ್ತಾರವಾಗಿ ನಡ್ಕೊಂಡು ಬಂದಿದೆ ಅಂತ ಹೇಳ್ತೇವೆ. ಸ್ವಲ್ಪ ಕಷ್ಟ ಆಗಿದೆ. ಕಷ್ಟ ಆದರೂ ಕೂಡ ನಮಗೆ ಒಂದು ನಿರೀಕ್ಷೆ ಇತ್ತು, ಯಾವ ರೀತಿಯಲ್ಲಿ ಕೆಲಸವನ್ನು ಪೂರ್ಣಗೊಳಿಸುವುದು ಅಂತ ಹೇಳುವಂಥ ಒಂದು ಭಯ ಕೂಡ ಇತ್ತು. ಈ ಸಂದರ್ಭದಲ್ಲಿ ನಮಗೆ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ನಡೆದಿರುವಂಥ ಕೆಲಸ ಕಾರ್ಯಗಳು ಸ್ವಲ್ಪ ರೀತಿಯಲ್ಲಿ ನಮಗೆ ಕಷ್ಟ ಇದ್ದರೂ ಕೂಡ ಸುಲಭವಾಗಿ ಆಗಿದೆ ಅಂತೇಳಿ ನಮ್ಮ ಮನಸ್ಸಿಗೆ ಆಗ್ತದೆ. ಈಗ ಸ್ವಲ್ಪ ಕಷ್ಟ ಇದೆ, ಮುಂದೆ ಕೂಡ ಆ ಕಷ್ಟವನ್ನು ಜನರು ಮತ್ತು ದೇವರು ನಮಗೆ ಪರಿಹರಿಸಿಕೊಟ್ಟು ಮುಂದಿನ ಕೆಲಸ ಕಾರ್ಯಗಳಿಗೆ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಊರಿನ ಜನತೆಯಿಂದಲೂ ಸಮಾಜದವರಿಂದಲೂ ಅಥವಾ ಪರವೂರು ನಮ್ಮ ಸಮಾಜ, ಉದಾಹರಣೆಗೆ ನಾವು ಸುಮಾರು ಐದು ಮಡಿವಾಳ ಸಂಘಗಳನ್ನು ಐದು ತಾಲೂಕುಗಳಲ್ಲಿ ಸಂಪರ್ಕವನ್ನು ಇಟ್ಟುಕೊಂಡು ನಮಗೆ ಅವರಿಂದ ಸಹಕಾರವನ್ನು ಪಡೆದಿದ್ದೇವೆ. ಅವರನ್ನು ಕೂಡ ಪ್ರೀತಿಯಿಂದ ಆಮಂತ್ರಣ ಕೊಟ್ಟು ನಾವು ಈ ಒಂದು ಸಭೆ ಇದು ನಾಡಿನ ಕಾರ್ಯಕ್ರಮಕ್ಕೆ ಅವರನ್ನು ನಾವು ಬರಮಾಡಿಕೊಳ್ತಾ ಇದ್ದೇವೆ. ಅವರ ಸಹಕಾರದ ಫಲವಾಗಿ ನಾಡ್ದು ಅವರು ಬಂದು ನಾಡ್ದು ನಮ್ಮೊಂದಿಗೆ ಅವರು ಇದ್ದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಹೊರಗಿನಿಂದ ಕೂಡ ಕೇಳ್ತಾ ಇದ್ದೇವೆ. ಈಗ ತಾನೇ ನಾನು ಬೆಳಿಗ್ಗೆ ನಮ್ಮ ಮಡಿವಾಳ ಸಮುದಾಯದ ಸಂಘದ ರಾಜ್ಯಾಧ್ಯಕ್ಷರನ್ನು ನಾನು ಇವರನ್ನು ಭೇಟಿಯಾಗಿ ಇದು ಫೋನಲ್ಲಿ ನಾನು ಸಂಪರ್ಕಿಸಿದಾಗ ಅವರು ಕೂಡ ನಾನು ಆಗಮಿಸ್ತೇನೆ ಅಂತ ಹೇಳಿದ್ದಾರೆ ಮತ್ತು ಸಹಕಾರವನ್ನು ಕೂಡ ಕೊಡ್ತೇನೆ ಅಂತೇಳಿ ಅವರು ಹೇಳಿದ್ದಾರೆ. ಹಾಗೆಯೇ ಅವರು ಮುಂದಿನ ದಿನಗಳಲ್ಲಿ ಅವರು ಕೂಡ ಇಲ್ಲಿಗೆ ಈ ಮಧ್ಯದಲ್ಲೇ ಭೇಟಿ ಕೊಡುವ, ನಾನು ಈಚೆ ಬರಲಿಕ್ಕಿದ್ದರೆ ಮಂಗಳೂರು ಹೋಗ್ಲಿಕ್ಕಿದ್ದರೆ ನಾನು ನಿಮ್ಮ ಸ್ಥಳಕ್ಕೆ ಭೇಟಿ ಕೊಡ್ತೇನೆ ಅಂತ ಇವತ್ತು ಬೆಳಿಗ್ಗೆ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಅವರನ್ನು ಕೂಡ ಈ ಪತ್ರಿಕೆ ಮುಖೇನವಾಗಿ ನಮಗೆ ದೊಡ್ಡ ಮುಖ ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟು ನಮ್ಮ ಸಮಾಜದ ಒಂದು ಒಗ್ಗೂಡುವಿಕೆಯಲ್ಲಿ ಅವರ ಪಾಲು ಕೂಡ ಬೇಕು ಅಂತೇಳಿ ನಾನು ಪತ್ರಿಕೆಯ ಮೂಲಕ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮೊದಲಿಂದಲೇ ಈ ಉಬರಡ್ಕದಲ್ಲಿ ಬಂದು ನಮ್ಮ ಹಿರಿಯ ಮುನ್ನೂರು ಮುನ್ನೂರು ವರ್ಷಗಳ ಹಿಂದಿನಿಂದಲೇ ಇಲ್ಲಿ ಬಂದು ಎಲ್ಲ ದೇವರನ್ನು ಆರಾಧಿಸ್ತಿದ್ದರು. ಹಾಗೆ ನಮ್ಮ ಈ ಥರ ಇತ್ತೀಚೆಗೆ ಪ್ರಶ್ನೆಯಲ್ಲಿ ಕಂಡ ಪ್ರಕಾರವೇ ಅದೇ ಥರ ನಾವು ನಡೀತಾ ಬಂದು ಅದು ಕೂಡ ಇದನ್ನು ಸ್ವಲ್ಪ ಇಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಎಲ್ಲ ಎಲ್ಲವರ ಪ್ರಯತ್ನ ಆಯಿತು. ಹಾಗೆ ಕುಂಟಾರ್ ತಂತಿಯವರೆಲ್ಲ ಬಂದು ಇದಕ್ಕೆ ಬೇಕಾದ ವ್ಯವಸ್ಥೆನೆಲ್ಲ ಮಾಡಲಿಕ್ಕೆ ಈ ಥರ ಮಾಡಿ ಈ ಥರ ಹೋಗಿ ಅಂತೆಲ್ಲ ಹೇಳಿದರು. ಅದೇ ಥರ ನಾವೆಲ್ಲ ನಡೀತಾ ಬಂದಿದ್ದೇವೆ. ತುಂಬ ಕಷ್ಟ ಆಯಿತು. ಕಷ್ಟದಲ್ಲಿ ಕೂಡ ಎಲ್ಲರ ಸಹಾಯ ಇದ್ದ ಕಾರಣ ನಮಗೆ ಮುಂದೆ ಬರಲಿಕ್ಕೆ ಸ್ವಲ್ಪ ಸಾಧ್ಯ ಆಯಿತು. ಇನ್ನೂ ಕೂಡ ಸ್ವಲ್ಪ ಅಡಚಣೆಯಲ್ಲೇ ಉಂಟು. ಆದರೆ ಈಗ ಕೆಲವರೆಲ್ಲ ಕೇಳ್ತಾ ಇದ್ದೇವೆ, ಕೆಲವರು ಕೊಡ್ತಾ ಇದ್ದಾರೆ. ಇನ್ನೂ ಸಹ ಕೆಲಸವನ್ನು ಮುಂದುವರಿಸಬಹುದು ಅಂತ ಕಾಣ್ತದೆ. ಹಾಗೆ ಎರಡರ ಎರಡು ಮೂರು ನಾಲ್ಕರಂದು ನಮ್ಮ ಕಾರ್ಯಕ್ರಮ ಕುಂಟಾರ್ ತಂದೆಯವರಿಂದ ನಡೀತದೆ.
ಒಟ್ಟು ಎಷ್ಟು ಲಕ್ಷ ವೆಚ್ಚದಲ್ಲಿ ದೇವಸ್ಥಾನ?
ಸುಮಾರು ಐವತ್ತು.
ಐವತ್ತಾ
ಈಗ ಎಷ್ಟಾಗಿರ್ಬೋದು ನಮಗರಣ?
ಸುಮಾರು ಐವತ್ತು ಲಕ್ಷ.
ಹಾಂ, ಐವತ್ತರಿಂದ ಅರವತ್ತು ಅಂತ ಈಗಾಗಲೇ ಪುತ್ತೂರು ತಾಲೂಕಿನಲ್ಲಿ ಇದೆ.
ಐವತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಆಗಿದೆ.
ಅಲ್ಲಿ ಕೂಡ ಅದು ಊರ್ಜಿತದಲ್ಲಿ ಇದೆ ಈಗ, ಅಂದರೆ ಮುಂದೆ ಅವರು ಮಾಡಲಿಕ್ಕಿದ್ದಾರೆ. ಆದರೆ ಪ್ರಸ್ತುತ ಈಗ ನಮ್ಮದು ಮೊದಲ ಒಂದು Sullia ತಾಲೂಕಿನಲ್ಲಿ ನಾವು ಮೊದಲ ದೇವಸ್ಥಾನವನ್ನು ಮಾಡಿ,
ಅಲ್ಲ, ಜಿಲ್ಲೆಯಲ್ಲೇ ಫಸ್ಟ್.
ದಕ್ಷಿಣ ಜಿಲ್ಲೆಯಲ್ಲಿ ಅದು ಮಂಗಳೂರಲ್ಲಿ
ಹಾಂ ಅಲ್ಲ ಜಿಲ್ಲೆಯಲ್ಲಿ ಅಂತ ಹೇಳಿದರೆ ಒಂದು ಒಂದು ದಿಕ್ಕಿಯಲ್ಲಿ ಇದೆ.
ಇಲ್ಲ ಇಲ್ಲ, ಅದು ಬೇರೆ. ಅದು ಬೇರೆ.
ಅದು ಉಡುಪಿಗೆ ಉಡುಪಿಗೆ ಸೇರಿತಾ?
ಅದು ಉಡುಪಿ ಸೇರಿ.
ಹಾಂ
ಅಲ್ಲ, ಈಗ ನಿಮ್ಮದೇ ಸ- ಸಮುದಾಯದವರು ಸೇರಿಕೊಂಡು
ಹಾಂ ಮೊದಲ ದೇವಸ್ಥಾನ ಇದು.
ಇದು ಇದೆ ಬೇರೆ ಎಲ್ಲಿಗೆ
ಹಾಂ, ಇದುವೇ. ಹಾಗೆ ನಮಗೆ ಎಲ್ಲ ತಾಲೂಕುಗಳಿಂದ ಕೂಡ ಈ ರೀತಿಯ ನಾವು ಒಂದೇ ದೇವಸ್ಥಾನ ಇರುವುದು ಅಂತ ಹೇಳುವ ಕಾರಣದಿಂದ ನಮಗೆ ಹೊರಗಿನ ತಾಲೂಕಿನ ಸಮಾಜ ಬಾಂಧವರು ಅಥವಾ ಇನ್ನು ಸಂಘದ ಮುಖಾಂತರ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇಲ್ಲಿಗೆ ನಾಡ್ದು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ಕೂಡ ಇದ್ದಾರೆ ಅವರು.
ಈ ತಾಲೂಕಲ್ಲಿ ಎಷ್ಟು ಕುಟುಂಬ ಉಂಟು ನಿಮ್ಮದು?
ನಮಗೆ Sullia ತಾಲೂಕಿನಲ್ಲಿ ನಮ್ಮದು ಕನಿಷ್ಠ ಜನಸಂಖ್ಯೆ ಇರುವಂಥ ಒಂದು ಪಂಗಡ ಅಂತ ಹೇಳಿದರೆ ನಾವು ಮಡಿವಾಳ ಸಮುದಾಯ.
ಎಂಬತ್ತು
ಕೇವಲ ಎಂಬತ್ತಾರು ಮನೆಗಳು ಮಾತ್ರ ಇರುವಂಥದ್ದು ನಮ್ಮ ಸಮಾಜದಲ್ಲಿ. ಇನ್ನು ಪುತ್ತೂರಿನಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಬಂಟ್ವಾಳದಲ್ಲಿ ಜಾಸ್ತಿ ಇದೆ, ಮಂಗಳೂರು ಜಾಸ್ತಿ ಇದೆ. ಕಡಿಮೆ ಇರುವಂಥದ್ದು ಅಂತ ಹೇಳಿದರೆ Sullia ತಾಲೂಕಿನಲ್ಲಿ. ಈ Sullia ತಾಲೂಕಿನಲ್ಲಿ ಅಷ್ಟು ಕಡಿಮೆ ಸಮಾಜದಲ್ಲಿ ಕೂಡ ಅದರಲ್ಲಿ ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದವರು ಜಾಸ್ತಿ ಅಂತ ಹೇಳ್ಬೋದು.
ಎಂಬತ್ತಾರು
ತುಂಬ ಸಂಪಾದನೆ ಇಲ್ಲ, ಅದು ಇದು ಇಲ್ಲ. ಆದರೆ ನಮ್ಮಲ್ಲಿ ಸಾಮಾನ್ಯ ಸಮಾಜದ ನಮ್ಮ ಎಂಬತ್ತಾರು ಮನೆಗಳಲ್ಲಿ ಕೂಡ ನಮ್ಮ ವೃತ್ತಿಪರ ಕೆಲಸಗಳನ್ನು ಮಾಡುವವರೇ ಹೆಚ್ಚು. ನಾವು ಎಂತಂತ ಹೇಳಿದರೆ ಸಮಾಜದಲ್ಲಿ ಕಡಿಮೆ ಸಂಖ್ಯೆ ಇದ್ದರೂ ಕೂಡ ಸಮಾಜದ ಎಲ್ಲ ವ್ಯಕ್ತಿಗಳೊಟ್ಟಿಗೆ ಸೇರುವಂಥ ವ್ಯಕ್ತಿಗಳು ನಾವಾಗಿದ್ದೇವೆ. ಎಂದರೆ ಯಾವುದೇ ಸಮಾಜದಲ್ಲೇ ಒಂದು ದೇವತಾ ಕಾರ್ಯಗಳು ನಡೀಬೇಕಾದ್ರೆ ಮಡಿವಾಳ ಸಮಾಜವೂ ಅಲ್ಲಿ ಹಾಜರಿರಬೇಕಾಗ್ತದೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವಿರಬೇಕಾಗ್ತದೆ. ಆದ ಕಾರಣ ನಾನು ಇತರ ಸಮಾಜದವರಲ್ಲಿ ಏನು ಕೇಳಿಕೊಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮ್ಮೊಂದಿಗೆ ನಾವಿರುವಾಗ ನಮ್ಮೊಂದಿಗೆ ನೀವಿದ್ದು ನಮ್ಮ ಕೆಲಸ ಕಾರ್ಯದಲ್ಲಿ ಸಹಕರಿಸಿಕೊಂಡು ನಮ್ಮ ದೇವಸ್ಥಾನದ ಕೆಲಸದ ಪೂರ್ಣ ಕೆಲಸಕ್ಕೆ ಅವರ ಸಹಕಾರ ಅತಿ ಮುಖ್ಯವಾಗಿ ನಮಗೆ ಕೊಡಬೇಕು ಅಂತೇಳಿ ನಾವು ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಎಷ್ಟು ಟೈಮಲ್ಲಿ ಇದನ್ನು ಕೆಲಸ ಪೂರ್ಣ ಮಾಡಿದ್ರಿ?
ನಾವು ಈಗಾಗಲೇ ಸುಮಾರು ಎರಡು ವರ್ಷಗಳ ಹಿಂದೆ ಪ್ರಶ್ನೆ ಚಿಂತನೆ ನಡೆದಿತ್ತು. ನಾವು ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿಯಲ್ಲಿ ಹೂವೆ ಮತ್ತು ಹುಣ್ಣಿಮೆಯ ದಿನದಂದು ನಾವು ಇದನ್ನು ಆಚರಿಸಿಕೊಂಡು ಬರ್ತಿದ್ದೆವು, ಈ ಪೂಜೆಯನ್ನು. ಆದರೆ ಈ ಕಳೆದ ವರ್ಷದಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಸ್ವಾಭಾವಿಕವಾಗಿ ದೇವರನ್ನು ಬಾಲಾಲಯದಲ್ಲಿ ನಾವು ಕೂತುಗೊಳಿಸಿ ಆಯಿತು. ಆದರೆ ನಾವು ಬಾಲಾಲಯದಲ್ಲಿ ಕೂತುಗೊಳಿಸಿದ ನಂತರ ಅಲ್ಲಿ ಪೂಜೆ ಮಾಡುವ ಕ್ರಮ ಬೇಡ ಅಂತೇಳಿ ನಮಗೆ ಪ್ರಶ್ನೆ ಚಿಂತನೆಯಿಂದಲೂ ತಂತ್ರಿಗಳಿಂದಲೂ ತಿಳಿದು ಬಂದ ಕಾರಣ ಕಳೆದ ವರ್ಷದ ಒಂದೇ ಪೂಜೆ ಬಾಕಿಯಾಗಿದೆ. ಈ ವರ್ಷಕ್ಕಾಗುವಾಗ ಇದು ಪೂಜೆಯ ಸಂದರ್ಭವೇ, ಜನವರಿ ಫೆಬ್ರವರಿ ನಾವು ವಾರ್ಷಿಕವಾಗಿ ಮಾಡುವ ಸಂದರ್ಭವೇ ಇದೆ. ಇದೇ ಸಂದರ್ಭದಲ್ಲಿ ಇದನ್ನು ಆಗಬೇಕು ಅಂತೇಳಿ ನಾವು ತುಂಬ ಜನರ ಸಹಕಾರವನ್ನು ತಗೊಂಡು ತುಂಬ ಪ್ರಯತ್ನದಿಂದ ಈ ದಿನವನ್ನು ನಾವು ಹುಣ್ಣಿಮೆಯ ಸಂದರ್ಭದಲ್ಲಿ ಮಾಡಬೇಕು ಅಂತ ಇತ್ತು. ಆದರೆ ಪ್ರತಿಷ್ಠೆ ಮಾಡುವಾಗ ಅದಕ್ಕೆ ಮುಹೂರ್ತಗಳೆಲ್ಲ ಸರಿಯಾದ ರೀತಿಯಲ್ಲಿ ಬರಬೇಕಾದ ಕಾರಣ ನಾವು ಹುಣ್ಣಿಮೆಯ ಇತರ ದಿನಗಳಲ್ಲಿ ನಮಗೆ ತಂತ್ರಿಯವರು ಮತ್ತು ಜೋಯಿಸರು ಮುಹೂರ್ತ ಕೊಟ್ಟ ಕಾರಣ ನಾವು ಈ ದಿನಗಳನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಒಂದೇ ವರ್ಷದ ಪೂಜೆ ಬಾಕಿಯಾಗಿ ಒಂದು ವರ್ಷದಲ್ಲಿ ನಾವು ನಿತ್ತದ್ದು ಅಂತ ಹೇಳಿದರೆ ಒಂದು ವರ್ಷದ ಪೂಜೆ, ಉಳಿದ ದಿನಗಳಲ್ಲಿ ಕ್ಲೀನಾಗಿ ನಮಗೆ ಪೂಜೆ ಮಾಡಲಿಕ್ಕೆ ಈಗ ಅವಕಾಶ ಸಿಕ್ಕಿದಾಗೆ ನಮಗೆ ದೇವರು ಅನುಗ್ರಹ ಮಾಡಿದ್ದಾರೆ ಅಂತ.
ಅವರು ಕೊಟ್ಟದ್ದು ಮೂವತ್ತಾರು ಸೆಂಟ್ ಜಾಗೆಯನ್ನು ಕೊಟ್ಟದಕ್ಕೆ ಇಲ್ಲಿ ದೇವಸ್ಥಾನ ಆಯ್ತು ಅಷ್ಟೆ.
ಈ ದೇವಸ್ಥಾನಕ್ಕೆ ಮೂವತ್ತಾರು ಸೆಂಟ್ ಜಾಗ ಉಂಟು ಈಗ.
ಇಲ್ಲಿ ಹೌದು, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲು ದೇವಸ್ಥಾನ ಇದು ಇದ್ದ ಕಾರಣ, ಆರಾಧಿಸುವ ಜಾಗ ಇದ್ದ ಕಾರಣ
ಇದರ ಇದರ ಹಿನ್ನೆಲೆ ಅಂತ ಹೇಳಿದರೆ,
ಹ್ಞೂ
ಇಷ್ಟು ಕೊಡ್ಲಿಕ್ಕೆ ಆಯಿತು.
ಈ ಮೂವತ್ತಾರು ಸೆನ್ಸ್ ಜಾಗವನ್ನು ಇಲ್ಲಿ ದೈವಿ ಅವರು ಆರಾಧನೆ ಮಾಡಿಕೊಂಡು ಬರುವಂಥ ದೈವ ದೈವಗಳಿರುವ ಕಾರಣ ಅವರು ದೈವಕ್ಕೆ ಅಂತೇಳಿ ಮೂವತ್ತಾರು ಸೆನ್ಸ್ ಜಾಗವನ್ನು ಅವರು ಬಿಟ್ಟಿದ್ರು. ಸುಬ್ ದಿವಂಗತ ಸುಬ್ಬು ಮಡಿವಾಳರ ಕುಟುಂಬಸ್ಥರು, ಅವರ ಮಕ್ಕಳಾದ ರಾಮಣ್ಣ ಮಡಿವಾಳ, ಮಾಧವ ಮಡಿವಾಳ, ಕೂಸಪ್ಪ ಮಡಿವಾಳ, ಶಿವಪ್ಪ ಮಡಿವಾಳ, ಕೊರಗಪ್ಪ ಮಡಿವಾಳ ಅವರು ಈ ದೈವ ದೈವಗಳಿಗೆ ಅಂತೇಳಿ ಮೂವತ್ತಾರು ಸೆನ್ಸು ಜಾಗವನ್ನು ಅಲ್ಲಿ ಬಿಟ್ಟಿದ್ರು.
ಇಲ್ಲಿದ್ದ ದೈವಿಕ ಶಕ್ತಿಗಳನ್ನು ಕುಂಟಾರು ತಂತ್ರಿಗಳ ಮುಖಾಂತರ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದಂತೆ ಚಿನ್ನದ ಪ್ರತಿಮೆಗೆ ಆಹ್ವಾನ ಮಾಡಿ ಕೊಲ್ಲೂರಿಗೆ ಹೋಗಿ ಕೊಡಚಾದ್ರಿಯಲ್ಲಿ ಸಮರ್ಪಣೆ ಮಾಡಿ ಬಂದು ಆ ನಂತರ ಪ್ರಶ್ನೆ ಮುಂದುವರಿದು ಈ ಜಾಗವನ್ನು ಏನು ಮಾಡ್ತೀರಿ ಅಂತ ಇವರಲ್ಲಿ ಕೇಳುವಾಗ, ಹುಳಿಯಡ್ಕ ಕುಟುಂಬಸ್ಥರಲ್ಲಿ ಕೇಳುವಾಗ ಅವರು ಹೇಳಿದರು, ಎಲ್ಲರೂ ಒಂದೇ ಮನಸ್ಸಿಂದ ಒಗ್ಗಟ್ಟಾಗಿ ವೀರಭದ್ರ ದೇವರಿಗೆ ಬಿಡ್ತೇನೆ ಅಂತ ಹೇಳಿದರು. ಆವಾಗ ವೀರಭದ್ರ ದೇವರ ಭಂಡಾರದ ಮನೆ ಟ್ರಸ್ಟ್ ಮಾಡಿಕೊಂಡು ಅಲ್ಲಿಗೆ ಅವರು ಜಾಗವನ್ನು ದಾನ ಮಾಡಿ ರಿಜಿಸ್ಟರ್ ಮಾ ರಿಜಿಸ್ಟರ್ ಮಾಡಿ ಕೊಟ್ಟಿರುವುದು. ಆ ನಂತರ ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿ ನಂತರ ಇಲ್ಲಿ ದೇವರನ್ನು ಬಾಲಾಲಯದಲ್ಲಿ ಇರಿಸಿ ಜೀರ್ಣೋದ್ಧಾರದ ಕಾರ್ಯ ಪ್ರಾರಂಭ ಮಾಡಿರುವುದು. ಕೇವಲ ಎರಡು ವರ್ಷದಲ್ಲಿ ಜೀರ್ಣೋದ್ಧಾರ ಮಾಡಿ ಫೆಬ್ರವರಿ ಎರಡು ಮೂರು ನಾಲ್ಕನೇ ದಿನದಿಂದ ನಾವು ಪ್ರತಿಷ್ಠೋತ್ಸವ ಮಾಡಿ ವಾರ್ಷಿಕ ಪೂಜೆ ಮಾಡುವಂತೇಳಿ ಎಲ್ಲರ ತೀರ್ಮಾನ ತಗೊಂಡಿರೋದು.
ಈಗ ಒಟ್ಟು ಇದು ನಾಳ್ದು ಕಾರ್ಯಕ್ರಮ ಯಾವ ರೀತಿ ನಡೀತದೆ?
ಫೆಬ್ರವರಿ ಎರಡನೇ ತಾರೀಕು ಬೆಳಿಗ್ಗೆ ಹಸಿರುವಾಣಿ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ.
ಎಲ್ಲಿಂದ ಮೆರವಣಿಗೆ?
ಪುತ್ತಮುಟ್ಟೆ ಪೂಪಾರೆ ಬ ಅಯ್ಯಪ್ಪ ಭಜನಾ ಮಂದಿರದಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ, ಆನಂತರ ಉಗ್ರಾಣ ತುಂಬಿಸುವುದು. ಮಧ್ಯಾಹ್ನ ನಂತರ ನಾಲ್ಕು ಗಂಟೆಗೆ ಕುಂಟಾರು ಬ್ರಹ್ಮಶ್ರೀ ವೇದಮೂರ್ತಿ ವಾಸುದೇವ ತಂತ್ರಿಯವರು ಮತ್ತು ವೇದಮೂರ್ತಿ ಶ್ರೀ ರವೀಶ ತಂತ್ರಿಯವರ ಅವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಆ ಅವರನ್ನು ಸ್ವಾಗತಿಸಿ ಆನಂತರ ವೇದಿಕಾ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದೆ. ಅದರ ಮಧ್ಯದಲ್ಲಿ ನಾಲ್ಕು ಗಂಟೆಗೆ ನಾವು ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದೇವೆ. ಆ ದಿನದ ಕಾರ್ಯಕ್ರಮ ವೇದಿಕಾ ಕಾರ್ಯಕ್ರಮಗಳು ನಡೆದು ಇದು ರಾತ್ರಿ ಸುದರ್ಶನ ಹೋಮ ಆಹ್ವಾನ ಎಲ್ಲ ನಡೆಯಲಿದೆ. ಅದೇ ದಿನ ರಾತ್ರಿ ಅನ್ನ ಸಂತರ್ಪಣೆ ಕೂಡ ನಡೆಯಲಿದೆ. ಆ ದಿನದ ಕಾರ್ಯಕ್ರಮ ಅಷ್ಟೇ. ಮರುದಿನ ಮೂರನೇ ತಾರೀಕಿಗೆ ಬೆಳಿಗ್ಗೆ ಗಣಪತಿ ಹವನದೊಂದಿಗೆ ಪ್ರಾರಂಭವಾಗಿ ನಾಗಪ್ರತಿಷ್ಠೆ, ವೀರಭದ್ರ ದೇವರ ಭಂಡಾರದ ಮನೆ ಗೃಹ ಪ್ರವೇಶ, ವೀರಭದ್ರ ದೇವರ ಪ್ರತಿಷ್ಠೆ ಎಲ್ಲ ಆಗಿ ವಾರ್ಷಿಕ ಆ ದಿನದ ಪೂಜೆಯಾಗಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಆಗಲಿದೆ. ಮಧ್ಯಾಹ್ನ ನಂತರ ಧಾರ್ಮಿಕ ಉಪನ್ಯಾಸ, ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ತದನಂತರ ಗಂಟೆ ಆರರ ಸಂಜೆ ಆರರಿಂದ ಶ್ರೀ ವಿಠಲ್ ನಾಯಕ್ ಇವರಿಂದ ಗೀತ ಸಾಹಿತ್ಯ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಸಮಾಜದ ಬಾಂಧವರು, ನಮ್ಮ ಉಬರಡ್ಕ ಗ್ರಾಮದ ಎಲ್ಲ ಗ್ರಾಮಸ್ಥರು, ಅದೇ ರೀತಿ ನಾವು ಆಹ್ವಾನ ಕೊಡ ಕೊಟ್ಟಂಥ ಬೇರೆ ಗ್ರಾಮದ ನಮ್ಮ ಭಗವದ್ಭಕ್ತರಂತ ಹೇಳ್ಬೋದು, ಅವರು ನಮಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಬೇರೆ Sullia ತಾಲೂಕಿನಲ್ಲಿ ಬೇರೆ ಎಲ್ಲ ಗ್ರಾಮದವರು ನಮಗೆ ಸಹಕಾರ ನೀಡಿದ್ದಾರೆ. ಅವರನ್ನೆಲ್ಲ ನಾವು ಆಮಂತ್ರಣ ಆಮಂತ್ರಿಸಲಿದ್ದೇವೆ. ಅವರೆಲ್ಲ ನಮ್ಮ ಆಮಂತ್ರಣಕ್ಕೆ ಓಗೊಟ್ಟು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಚಂದಗೊಳಿಸಬೇಕಾಗಿ ನಾವು ಪತ್ರಿಕೆಯವರ ಮುಖಾಂತರ ನಾವು ಕೇಳಿಕೊಳ್ಳುತ್ತಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.